ಎಂದೇ ಹೆಸರಾದಂತ ಪ್ರಭುಗೌಡ ಪಾಟೀಲ್ ಅವರು ಈ ಸಮಾಜದ ಕುರಿತು ನಾಲ್ಕು ಅನಿಸಿಕೆಗಳನ್ನು ಹೇಳಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಅಖಿಲ ಕರ್ನಾಟಕ ವೀರಶೈವ ಲಿಂಗಾಯತ ಹಂಡೆ ವಿಜಯ ಕ್ಷೇಮಾಭಿವೃದ್ಧಿ ಸಂಘ ಬೆಂಗಳೂರು ಇವರು ಹಮ್ಮಿಕೊಂಡಂತಹ ರಾಜ್ಯ ಮಟ್ಟದ ಐದುನೂರ ತೊಂಬತ್ತೊಂಬತ್ತನೆಯ ರಾಜ ಹಂಡೆ ಹನುಮಪ್ಪನಾಯಕನ ಜಯಂತ್ಯೋತ್ಸವ ಹಾಗೂ ಮೂರ್ತಿ ಪ್ರತಿಷ್ಠಾಪನೆ ಸಮಾರಂಭದ ವೇದಿಕೆ ಮೇಲೆ ಸಾನ್ನಿಧ್ಯವನ್ನು ವಹಿಸಿರುವಂಥ ಎಲ್ಲ ಪರಮ ಪೂಜ್ಯರ ಪಾದಕಮಲಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಸಸಿಗೆ ನೀರುಣಿಸುವುದರೊಂದಿಗೆ ಚಾಲನೆಯನ್ನು ನೀಡಿದಂತಹ ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಾದ ರಾಜುಗೌಡ ಪಾಟೀಲ್ರವರೇ, ಇನ್ನೋರ್ವ ಹಿರಿಯ ರಾಜಕೀಯ ಧುರೀಣರು ಮಾಜಿ ಶಾಸಕರಾದಂಥ ಸನ್ಮಾನ್ಯ ಸೋಮನಗೌಡ ಪಾಟೀಲ್ರವರೇ, ಈ ಒಂದು ಸಮಾಜದ ರಾಜ್ಯಾಧ್ಯಕ್ಷರಾದಂತಹ ಜನಪ್ರಿಯ ವೈದ್ಯರು ಆದ ಡಾಕ್ಟರ್ ಎಸ್ ಎಸ್ ಪಾಟೀಲ್ರವರೇ, ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಸಮಾಜದ ಹಿರಿಯರಾದಂಥ ಜಿ ಎನ್ ಪಾಟೀಲ್ ಸರ್ ಅವರೇ, ಅವರಿವರೆನ್ನದೇ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರೇ, ಒಂದು ಒಂದು ಮೂರ್ತಿಯನ್ನ ಸಂಕನಾಳ ಗ್ರಾಮದಲ್ಲಿ ಉದ್ಘಾಟನೆ ಮಾಡಿದ್ದಾರೆ. ಸಾಕಷ್ಟು ಪುರಾತನ ಇತಿಹಾಸವನ್ನು ಹೊಂದಿರುವಂಥ ಈ ಹಂಡೆ ವಿಜಯ ಸಮಾಜದ ಬಗ್ಗೆ ಇದೀಗ ತಾನೇ ಪರಮ ಪೂಜ್ಯರು ಸವಿಸ್ತಾರವಾಗಿ ತಮ್ಮೆಲ್ಲರಿಗೂ ಹೇಳಿಕೊಟ್ಟಿದ್ದಾರೆ. ಮೂರ್ತಿ ಪ್ರತಿಷ್ಠಾಪನೆ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರೆ, ಪ್ರತಿ ದಿವಸ ಅವರ ದರ್ಶನವನ್ನು ನಾವು ಮಾಡಬೇಕು, ಅವರು ನಡೆದುಕೊಂಡಂತಹ ವ್ಯಕ್ತಿತ್ವವನ್ನು ನಾವು ಅಳವಡಿಸಿಕೊಂಡು ಬದುಕಬೇಕಾಗ್ತದೆ. ಕೇವಲ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಒಂದು ದಿವಸ ನಾವು ವಿಜೃಂಭಣೆಯನ್ನು ಆಚರಿಸಿದರೆ ಅದು ಸನ್ಮಾನ ಆಗೋದಿಲ್ಲ. ಪ್ರತಿ ದಿವಸ ಯಾರು ಆ ಮೂರ್ತಿಯನ್ನು ನಾವು ದರ್ಶನ ಪಡಿತೇವೆ, ಅವರು ಯಾವ ರೀತಿ ಈ ಸಮಾಜದಲ್ಲಿ ಬದುಕನ್ನು ಕಂಡುಕೊಂಡ್ರು, ಸಮಾಜಕ್ಕಾಗಿ ಏನನ್ನ ಅವರು ಕೊಟ್ಟರು ಅನ್ನೋದನ್ನು ನಾವು ನಮ್ಮ ಮಕ್ಕಳಿಗೆ ತಿಳಿಸಿಕೊಡ್ಬೇಕಾಗ್ತದೆ. ಇವತ್ತು ಸುಮಾರು ಐದುನೂರು ಆರುನೂರು ವರ್ಷಗಳ ನಂತರನೂ ಅವರನ್ನು ನಾವು ನೆನೆಸ್ತೀವಪ್ಪ ಅಂತಂದ್ರೆ ಅವರು ಸಮಾಜಕ್ಕೆ ನೀಡಿದ ಒಂದು ಕೊಡುಗೆ, ಅದಕ್ಕಾಗಿ ಅವರನ್ನು ನೆನೆಸ್ತೇವೆ. ಇವತ್ತು ನಮ್ಮ ತಾತನ ತಾತನ ಹೆಸರು ನಮ್ಗೆ ಯಾರಿಗೂ ಗೊತ್ತಿಲ್ಲ. ಭಾಳ ಅಂದ್ರೆ ಮೂರ್ನಾಲ್ಕು ಹೆಸರು ಬರ್ತಾವ, ತಂದೆ ಹೆಸರು, ಮುತ್ತ ಆತನ ಮುತ್ತನ ಹೆಸರು, ಅದನ್ನ ದಾಟಿದ ನಂತರ ಯಾರೋ ಇದ್ರಂತ ಅನ್ಕೊಂಡ್ಬಿಡ್ತೇವೆ. ಆದ್ರೆ ಇವತ್ತ ಅವರು ಎಷ್ಟು ಸಾವಿರ ವರ್ಷಗಳ ನಮ್ಮನ್ನ ಮರಿಯಾಗಿ ಸಾವಿರ ವರ್ಷಗಳಾದ ನಂತರನೂ ಅವ್ರನ್ನ ನಾವು ನೆನೆಸ್ತೀವಪ್ಪ ಅಂತಂದ್ರೆ ಅವರು ಮಾಡಿದಂಥ ಒಂದು ಮಹತ್ ಕಾರ್ಯ ಅದಕ್ಕೆ ಕಾರಣ ಆಗ್ತದೆ. ಅಂತಹ ಮಹತ್ ಕಾರ್ಯವನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು. ಏನು ಈ ಒಂದು ಸಂಘ ಪ್ರತಿ ಗ್ರಾಮದಲ್ಲಿಯೂ ಸಹ ಇಂಥ ಒಂದು ವೃತ್ತವನ್ನು ನಿರ್ಮಾಣ ಮಾಡಿ ಈ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕನ್ನೋ ಒಂದು ಧ್ಯೇಯೋದ್ದೇಶವನ್ನು ಇಟ್ಟುಕೊಂಡು ಹೊರಟಿದ್ದಾರೆ. ಅದು ಒಳ್ಳೆಯ ಕಾರ್ಯ. ಹಾಗಾಗಿ ಸಮಾಜದಲ್ಲಿ ಸಮಾಜದ ಬಗ್ಗೆ ಹೇಳಬೇಕಂತಂದ್ರೆ ಸಮಾಜದವರು ಬಹಳಷ್ಟು ಶ್ರಮಜೀವಿಗಳು. ನನ್ನೂರು ಚಬನೂರಿನಲ್ಲಿಯೂ ಸಹ ಗೌಡ್ಕಿತನ ಯಾರಿಗಿತ್ತಪ್ಪ ಅಂತಂದ್ರೆ ಅದು ಹಂಡೆ ವಜೀರ ಸಮಾಜಕ್ಕಿತ್ತು. ಹಾಗಾಗಿ ಅವರು ಸಾಕಷ್ಟು ಸಮಾಜಕ್ಕಾಗಿ ತ್ಯಾಗವನ್ನು ಮಾಡಿದ್ದಾರೆ. ಮಹಾರಾಜರು ಇವತ್ತು ಸಾಮಾನ್ಯ ಜನರಂತೆ ಬದುಕಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಅವರು ಮಾಡಿದಂಥ ಒಂದು ದಾನ. ಅಂತಹ ದಾನದ ಮಾಡುವಂಥ ಸಮಾಜ ಮುಂಬರುವ ದಿನಗಳಲ್ಲಿ ಅವರೂ ಸಹ ಸಂಘಟಿತರಾಗಬೇಕು. ಸಮಾಜದಲ್ಲಿ ಸದೃಢರಾಗಿ ಇನ್ನೂ ಹೆಚ್ಚಿನ ಸಾಮಾಜಿಕ ಕೆಲಸಗಳು ಆ ಸಮಾಜದಿಂದ ಆಗಲಿ ಅನ್ನುವ ಒಂದು ಆಶೆಯನ್ನು ವ್ಯಕ್ತಪಡಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಎರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಸಮಾಜದ ಹಿರಿಯರಿಗೂ ತಮ್ಮೆಲ್ಲರಿಗೂ ನಮಸ್ಕರಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.